ನನಗೆ ಯಾವ ಅಧ್ಯಕ್ಷ ಸ್ಥಾನನೂ ಬೇಡ ರೀ. ನಾವೇನಪ್ಪ ಅಂದರೆ ಒಂದು ಪಾರ್ಟಿಲಿ ಇದ್ದೀವಿ ನಾವು. ನಾನು ಯಾವ ಪಾರ್ಟಿ ನೋಡ್ರಿ, ನಾನು ನಿಜ Congress, JDS, BJP ಮೂರು ನೋಡಿರೋನು, ನಾ ಎಲ್ಲ ನೋಡಿ ಸಾಕಾಗಿರೋನು. ಆದ್ದರಿಂದ ನಾನು ಪಾರ್ಟಿಗಿಂತ ಹೆಚ್ಚಾಗಿ ಕರ್ನಾಟಕ ರಾಜಕಾರಣದ ಒಂದು ಸಾಕ್ಷಿ ಪ್ರಜ್ಞೆಯಾಗಿ ಉಳಿತಿದ್ದೆ. ಯಾರೇನು ಹೇಳ್ತಿದ್ದೆ ಧೈರ್ಯವಾಗಿ. ತಪ್ಪು ಮಾಡಿದ್ರೆ BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಹೇಳೋಕ್ಕೇನು ಜನಕ್ಕೆ.
ಸರ್, BJP ಉಸ್ತುವಾರಿ ಸಭೆ ಮಾಡಿದಾಗ ನೀವು ಹೋಗಿದ್ರ ಸರ್ ಅಲ್ಲಿಗೆ?
ಎಲ್ಲಿಗೆ?
ಬೆಂಗಳೂರಿಗೆ ಹೋಗಿದ್ರೆ ತಾವು ಹಾಜರಾಗಿದ್ರ ಅಲ್ಲಿ?
ಹಾಂ,
ಅಲ್ಲ, ಈ ಕೋರ್ ಕಮಿಟಿ ಮೀಟಿಂಗ್ ನಡೀತಲ್ಲ,
ಅವ್ರು ನಮ್ಮನ್ನು ಯಾವ ಮೀಟಿಂಗು ಕರೆಯಲ್ಲ. ಯಾಕೆ ಮೀಟಿಂಗಲ್ಲಿ ಯಾರಾದ್ರು ಹೇಳ್ಬಿಟ್ರೆ ನಾನು ಏ ಕೂತ್ಕೋಪ ಕಂಡಿದ್ದೀವಿ ಅಂದ್ಬಿಡ್ತೀವಿ ನಾವು.
ಹಾ, ಆದ್ರೂ ಪಾರ್ಟಿಲಿ ಇರೋರ್ನ
ಅದಕ್ಕೆ ನಮ್ಮನ್ನ ಮೈಸೂರವರು ಅಷ್ಟೇ ನಮ್ಮನ್ನು ಯಾವ ಮೀಟಿಂಗು ಕರೆಯಲ್ಲ ಅವರು.
BJP party ಶಿಶುವಿಹಾರ ಆಗೋಯ್ತಾ ಸರ್?
ಆಮೇಲೆ ನೋಡಿ, ಈ BJP ನಾಯಕತ್ವ ಹೆಂಗಿದೆ ಅಂತಂದರೆ ಯಾರಿಗೆ ಎಷ್ಟು ಶಕ್ತಿ ಇದೆ, ಯಾರನ್ನ ಹೇಗೆ ಬಳಸ್ಕೋಬೇಕು ಅಂತ ಸಾಮಾನ್ಯ ಪ್ರಜ್ಞೆಯೂ ಇಲ್ಲದಂಥ ಈ ನಾಯಕರುಗಳಿದ್ದಾರೆ.
ಅದೇ ವಿಶ್ವನಾಥ್ ಅವರು ಈ ಅವಧಿ ಮುಗಿದ ಬಳಿಕ ಏನು ರಾಜಕೀಯವಾಗಿ ಏನಾದ್ರು ನಿವೃತ್ತಿ ಆಗ್ತಾರ ಹೇಗೆ ಅಂತ?
ರಾಜಕೀಯ ನಿವೃತ್ತಿ ಇದೆಯೇನ್ರಿ?
ಅಲ್ಲ, ಈಗ ಆಲ್ರೆಡಿ 75 ವರ್ಷ ಆಗಿದೆ,
ಅಲ್ಲ ಸರ್, ಈ ಪ್ರಬುದ್ಧ ರಾಜಕಾರಣಿಗಳಿಗೆ ಮುಜುಗರ ತರ ಅಂತ ವಾತಾವರಣ ನಿರ್ಮಾಣವಾಗಿದೆಯಲ್ಲ, ಅದಕ್ಕೆ.
ನಿರ್ಮಾಣ ಆಗ್ತಾ ಇದೆಯಲ್ಲ ನಿಮ್ಮಂತ ಪ್ರಬುದ್ಧ ರಾಜಕಾರಣಿ
ಸರ್, ಕುಮಾರಸ್ವಾಮಿ ಅವರು ನಿನ್ನೆ ನೀವು ನಿವೃತ್ತಿ ಆಗಬೇಡಿ ಅಂತ ಹೇಳಿವ್ರೆ ಕುಮಾರಸ್ವಾಮಿ ನಿಮ್ಮನ್ನ
ಯಾರನ್ನ?
ನಿಮ್ಮನ್ನ
ಹಾಂ,
ವೇದಿಕೆಯಲ್ಲಿ.
ಪ್ರೀತಿ ಸರ್ ನಿಮ್ಮ ಮೇಲೆ.
ನೀವೇನು ತಿರ್ಗಾ ಏನಾದ್ರು JDS
ಅಲ್ಲ, ನಿನ್ನೆ ಕುಮಾರಸ್ವಾಮಿ ಅವರು ಕೆಲವು ಸತ್ಯ ಹೇಳೋದ್ರು KR ನಗರದಲ್ಲಿ. ಸಿದ್ದರಾಮಯ್ಯನ ಕಾಂಗ್ರೆಸ್ ಸೇರಿಸಿದವ್ರು ಯಾರು, ಸಿದ್ದರಾಮಯ್ಯ ಹೆಂಗೆ ಮುಖ್ಯಮಂತ್ರಿ ಆದರು, ಇದೆಲ್ಲ ಜನಕ್ಕೆ ಸ್ಪಷ್ಟವಾಗಿ ಸ್ಪಷ್ಟಪಡಿಸ್ಬಿಟ್ಟು. Thanks.
ಮತ್ತೆ JDS ಏನಾದ್ರು ಕರೀತಾ ಇದಾರೆ ಸರ್? ಮತ್ತೆ JDS ಏನಾದ್ರು ಆಹ್ವಾನ ಕೊಟ್ಟಿದ್ದಾರೆ ನಿಮ್ಗೆ?
ಇಲ್ಲ, ನಾನು ಯಾವ ಪಾರ್ಟಿನೂ ಬಟ್ ನಾ ಹೇಳಿದ್ನಲ್ಲ, ಕರ್ನಾಟಕ ರಾಜಕಾರಣದ ಸಾಕ್ಷಿ ಪ್ರಜ್ಞೆಯಾಗಿ ಉಳಿತೀನಿ ನಾನು.
ಉಳಿದಿದೆ.